Welcome to wishful aduge Mane.
Welcome to wishful Aduge Mane.
ನೋಡಿ, ಇವತ್ತು ಬೀನ್ಸಿಂದ ಏನು ಮಾಡ್ಬೋದು ಪ್ರತಿಭಾ?
ಇವತ್ತು ಬೀನ್ಸಿಂದ ಒಂದು ಹೊಸ ರೆಸಿಪಿನ ಟ್ರೈ ಮಾಡೋಣ ಆಶಾ.
ಹಾಂ,
ಯೂಶ್ವಲಿ ಬೀನ್ಸು ಮಕ್ಕಳು ತಿನ್ನಲ್ಲ, ಸೊ ಹಾಗಾಗಿಬಿಟ್ಟು ಇವತ್ತು ಬೀನ್ಸ್ ಕ್ವಾಂಟಿಟಿನ ಜಾಸ್ತಿ ಹಾಕಿಬಿಟ್ಟು ಒಂದು ಹೆಲ್ದಿ ನ್ಯೂಟ್ರಿಷಿಯಸ್ ರೆಸಿಪಿನ ನಾವು ಇವತ್ತು ಮಾಡೋಣ.
ಹೌದು,
ಈ ಹೌದು, ಮಕ್ಕಳು ಇಷ್ಟಪಡುವಂಥ ರೀತಿಯಲ್ಲಿ.
ಮಕ್ಕಳು ಇಷ್ಟಪಡೋ ರೀತಿನಲ್ಲಿ.
ಸೊ ನೋಡಿ, ಇಲ್ಲಿ ನಾನು ಬೀನ್ಸನ್ನು ತೊಳೆದು ಒರೆಸ್ಬಿಟ್ಟು ತೊಗೊಂಡಿದ್ದೀನಿ, ಅದ್ರ ಮುಂದಿನ ಭಾಗನ ತಕ್ಕೊಂಡಿದ್ದೀನಿ. ಸೊ ಇವಾಗ ಬೀನ್ಸ್ ಏನಿದೆ ಅಲ್ಲ ಆಶಾ, ನಾವು ಸಣ್ಣದಾಗಿ ನಾವು ಮೆಣಸಿನ್ಕಾಯಿ ಹೆಂಗೆ ಕಟ್ ಮಾಡ್ಕೋತೀವಿ ನೋಡು, ಆ ಥರ ಆದಷ್ಟು ಸಣ್ಣದಾಗಿ ನಾವು ಇಲ್ಲಿ ಬೀನ್ಸನ್ನು ಕಟ್ ಮಾಡ್ಕೋಬೇಕು.
ಹಾಂ ಹಾಂ ಹಾಂ
ಸೊ ಎಷ್ಟು ಕಟ್ ಮಾಡ್ಕೋತೀವಿ ಅಷ್ಟು ಒಳ್ಳೆಯದು, ಯಾಕಂದರೆ ಮಕ್ಕಳಿಗೆ ಜಾಸ್ತಿ ಪ್ರಮಾಣದಲ್ಲಿ ನಾವು ಬೀನ್ಸನ್ನು ತಿನ್ನೋಕೆ ಕೊಡ್ಬೋದು, ತುಂಬ ಹೆಲ್ದಿಯಾಗಿರುತ್ತೆ.
ಹೌದು, ಹೆಲ್ದಿಯಾಗೂ ಇರುತ್ತೆ. ನಾವು ಸಾಂಬಾರಲ್ಲಿ ಹಾಕಿದ್ರೂ ಎತ್ತಿಡ್ತಾರೆ ಪಕ್ಕಕ್ಕೆ.
ಮತ್ತು ಹೌದು, ಮತ್ತು ಬೀನ್ಸಿಂದ ತುಂಬ ನ್ಯೂಟ್ರಿಷನಲ್ ಬೆನಿಫಿಟ್ಸ್ ಇದ್ದಾವೆ, ಹೆಲ್ತಿಗೆ ತುಂಬ ಒಳ್ಳೆಯದು ಆ್ಯಕ್ಚುಲಿ ಬೀನ್ಸು. ಸೊ ಇದನ್ನೆಲ್ಲ ಬೀನ್ಸನ್ನು ಆಶಾ ನಾವು ಸಣ್ಣದಾಗಿ ಈ ಥರ ಕಟ್ ಮಾಡ್ಕೊಂಡು ಬರೋಣ. ಸೊ ನೋಡಿ, ಎಲ್ಲ ಬೀನ್ಸನ್ನು ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಎಳೆ ಬೀನ್ಸ್ ಇದ್ದರೆ ಇನ್ನೂ ಒಳ್ಳೆಯದು, ಅದರಲ್ಲಿ ನಾಟಿ ಬೀನ್ಸ್ ಇದ್ದರೆ ಮಾತ್ರ ಇನ್ನೂ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ.
ಹಾಂ ಹಾಂ ಓಕೆ.
ಸೊ ಆದಷ್ಟು ಎಳೆದು ಮತ್ತು ನಾಟಿ ಸಿಕ್ಕಿದ್ರೆ ಒಳ್ಳೆಯದು, ಅದನ್ನು ಸಹ ನೀವು ತೊಗೋಬೋದು. ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ಸೊ ನೋಡಿ, ಇಲ್ಲೊಂದು ಬೌಲನ್ನು ತೊಗೊಂಡ್ಬಿಟ್ಟು ಇದ್ರ ಒಳಗಡೆ ನಾವು ಕಟ್ ಮಾಡ್ಕೊಂಡಿರುವಂಥ ಬೀನ್ಸನ್ನು ಹಾಕೊಳ್ಳೋಣ.
ಬೀನ್ಸಲ್ಲಿ ಪ್ರತಿಭಾ ಹೆಚ್ಚು ನಾರಿನಂಶ ಇರುತ್ತೆ, ಅದರಿಂದ ಕೂಡ ಹೆಲ್ತ್ಗೆ ತುಂಬ ಒಳ್ಳೆಯದು.
ಹೌದು. ಸೊ ನೋಡಿ, ಇದು ಒಂದಿದೆ ಬೀನ್ಸಲ್ಲಿದ್ದು ಬೆನಿಫಿಟ್ಸು. ಸೊ ಇವಾಗ ಬೀನ್ಸ್ ಹಾಕೊಂಡ ನಂತರ ಆಶಾ, ಇದ್ರ ಒಳಗಡೆ ನಾನು ಇಲ್ಲಿ ಹಸಿ ಬಟಾಣಿನ ತೊಗೊಂಡಿದ್ದೀನಿ, ಫ್ರೆಶ್ ಬಟಾಣಿ.
ಓಕೆ.
ಅಕಸ್ಮಾತ್ ನಿಮ್ಮೆಲ್ಲ ನಿಮ್ಮ ಹತ್ರ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಅಥವಾ ಕುದಿಸ್ಬಿಟ್ಟು ಹಾಕೋಬೋದು.
ಹಾಂ,
ಅದ್ರ ಜೊತೆ ಇಲ್ಲಿ ನಾನು ತುರಿದಿರೋದು ಆಲೂಗಡ್ಡೆನ ತೊಗೊಂಡಿದ್ದೀನಿ, ಬಾಯ್ಲ್ಡ್ ಪೊಟ್ಯಾಟೊ.
ಬೇಯಿ ಬೇಯಿಸಿ ತುರಿದಿರೋದು.
ಹೌದು, ಅದ್ರ ಜೊತೆ ಇಲ್ಲಿ ಒಂದು ಸ್ವಲ್ಪ ಕ್ಯಾರೆಟನ್ನು ತುರಿ ತೊಗೊಂಡಿರೋದು, ಕ್ಯಾರೆಟನ್ನು ಸಹ ತುರಿದ್ಬಿಟ್ಟು ತೊಗೊಂಡಿರೋದು, ಕ್ಯಾಬೇಜ್.
ಎಲೆಕೋಸು.
ಹೌದು, ಅದನ್ನು ಸಹ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿರೋದು. ಅದ್ರ ಜೊತೆ ಇಲ್ಲಿ ನಾನು ಆನಿಯನ್ ಸಹ ಸಣ್ಣದಾಗಿ ಕಟ್ ಮಾಡಿಕೊಂಡು ತೊಗೊಂಡಿರೋದು. ನಿಮಗೆ ಇದನ್ನು ಬಿಟ್ಟು ಬೇರೆ ಯಾವುದಾದ್ರೆ ತರಕಾರಿ ಬೇಕಂದ್ರೂ ನೀವು ಇದರಲ್ಲಿ ಸಣ್ಣದಾಗಿ ಕಟ್ ಮಾಡಿ ಅಥವಾ ಹೆರ್ಚಿಬಿಟ್ಟು ಹಾಕೋಬೋದು.
ಓಕೆ, ಸ್ಪ್ರಿಂಗ್ ಆನಿಯನ್ ಇದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ.
ಹೌದು. ಸೊ ಇವಾಗ ಇದಕ್ಕೆ ಒಂದು ಸ್ವಲ್ಪ ಕಸೂರಿ ಮೇಥಿನ ಹಾಕೋತಾ ಇದ್ದೀನಿ. ನೀವು ಬೇಕಂದರೆ ಕೊತ್ತಂಬರಿ ಸೊಪ್ಪನ್ನು ಸಹ ಕಟ್ ಮಾಡಿ ಹಾಕೋಬೋದು.
ಹಾಂ
ಸೊ ಮಸಾಲೆಯಲ್ಲಿ ಆಶಾ, ಇವಾಗ ನಾನಿಲ್ಲಿ ಓಮ್ ಕಾಳನ್ನು ತೊಗೊಂಡಿದ್ದೀನಿ.
ಹಾಂ,
ಒಂದು ಅರ್ಧ ಸ್ಪೂನಷ್ಟು ಓಮ್ ಕಾಳು, ಒಂದು ಸ್ಪೂನಷ್ಟು ಆರ್ಗ್ಯಾನೋನ ತೊಗೊಂಡಿದ್ದೀನಿ. ಪಿಜ್ಜಾ ಹರ್ಬ್ಸು, ನೀವು ಪಿಜ್ಜಾ ಎಲ್ಲ ತಿನ್ನಬೇಕಾದ್ರೆ ಯೂಸ್ ಮಾಡ್ತೀರಲ್ಲ, ಹೌದು.
ಸೈಡಿಗೆ ಕೊಡ್ತಾರಲ್ಲ. ಹಾಂ ಹಾಂ,
ಸೊ ಅದನ್ನು ಸಹ ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಇಲ್ಲಿ ನಾನು ಗರಂ ಮಸಾಲಾನ ತೊಗೊಂಡಿದ್ದೀನಿ. ಸೊ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡರನ್ನು ಹಾಕೊಂಡಿರೋದು. ಇದೆಲ್ಲನೂ ಹಾಕ್ಕೊಂಡು ನಾವು ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ ಆಶಾ.
ಓಕೆ.
ಸೊ ನೋಡಿ, ಇದು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಮಿಕ್ಸ್ ಮಾಡಿಕೊಂಡು ಇವಾಗಲೇ ನಾವು ಉಪ್ಪು ಹಾಕೋದೇನು ಬೇಡ, ಉಪ್ಪು ಹಾಕ್ಕೊಂಡಿದ್ರೆ ನೀರು ಬಿಡುತ್ತೆ.
ಹಾಂ ಹಾಂ,
ನಮಗೆ ಈ ರೆಸಿಪಿಗೆ ಈ ತರಕಾರಿ ಎಲ್ಲನೂ ನೀಟಾಗಿ ಬರೀ ಇದು ಒಣ ಮಸಾಲೆ ಏನಿರುತ್ತಲ್ಲ ಇದು ಹತ್ಕೊಂಡ್ರೆ ಸಾಕು.
ಅದೇ.
ಉಪ್ಪು ಮಾತ್ರ ನಾವು ಮಾಡಬೇಕಾದ್ರೆ ಹಾಕೋಬೇಕು. ಉಪ್ಪಿನ ಜೊತೆ ಇನ್ನೊಂದೆರಡು ಇಂಗ್ರೀಡಿಯೆಂಟ್ಸ್ ಇದ್ದಾವೆ, ಅದನ್ನು ಸಹ ನಾವು ಆವಾಗಲೇ ಹಾಕೋಬೇಕು.
ಓಕೆ.
ಸೊ ಇವಾಗ ಇದು ಸದ್ಯಕ್ಕೆ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ.
ಸೊ ನೋಡಿ, ಇಲ್ಲಿ ಒಂದು ಪ್ಯಾನನ್ನು ಬಿಸಿ ಮಾಡೋಕೆ ಇಟ್ಕೊಂಡಿರೋದು. ಈ ಪ್ಯಾನ್ ಒಳಗಡೆ ನಾವು ಎರಡು ಕಪ್ಪದಷ್ಟು ನೀರನ್ನು ಹಾಕೊಳ್ಳೋಣ. ಫ್ಲೇಮ್ ಮಾತ್ರ ನಾನು ಹೈ ಫ್ಲೇಮಲ್ಲಿನೇ ಇಟ್ಕೊಂಡಿದ್ದೀನಿ. ಈ ನಾವು ಮಾಡುವಂಥ ಎಲ್ಲ ಪ್ರೊಸೆಸ್ಸು ನಾವು ಹೈ ಫ್ಲೇಮಲ್ಲಿನೇ ಮಾಡ್ಕೋಬೇಕು ಆಶಾ. ಇವಾಗ ಇದಕ್ಕೆ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ. ಉಪ್ಪನ್ನು ನೋಡಿಬಿಟ್ಟು ಹಾಕೊಳ್ಳಿ, ಯಾಕಂದರೆ ನಾವು ಇದಕ್ಕೆ ಸ್ಟಫಿಂಗಿಗೆ ಬೇರೆ ಉಪ್ಪು ಹಾಕೋಬೇಕು. ಸೊ ಇದನ್ನು ಚೆನ್ನಾಗಿ ಕುದಿ ಬರಬೇಕು. ಸೊ ನೋಡಿ, ಇವಾಗ ನೀರು ಕುದೀತಾ ಇದೆ. ಇವಾಗ ಇದ್ರ ಒಳಗಡೆ ಒಂದು ಅರ್ಧ ಸ್ಪೂನಷ್ಟು ತುಪ್ಪನ ಹಾಕೊಳ್ಳೋಣ. ತುಪ್ಪ ತಿನ್ನಲ್ಲ ಅನ್ನೋರು ಇದ್ರ ಒಳಗಡೆ ಬೆಣ್ಣೆ ಅಥವಾ ಎಣ್ಣೆನೂ ಸಹ ಹಾಕೋಬೋದು. ಇದು ಹಾಕೊಳ್ಳೋದ್ರಿಂದ ನಾವು ಮಾಡುವಂಥ ರೆಸಿಪಿಗೆ ತುಂಬ ಒಳ್ಳೆ ಟೆಕ್ಸ್ಚರ್ ಬರುತ್ತೆ. ಸೊ ಇವಾಗ ಇದಕ್ಕೆ ಒಂದು ಕಪ್ಪದಷ್ಟು ನಾವು ಚಿರೋಟಿ ರವೆನ ಹಾಕೊಳ್ಳೋಣ ಆಶಾ.
ಹೌದು
ಸೊ ನೋಡಿ, ಚಿರೋಟಿ ರವೆನೇ ಹಾಕೊಳ್ಳಿ. ಚಿರೋಟಿ ರವೆ ಇಲ್ಲ, ಉಪ್ಪಿಟ್ಟಿನ ದಪ್ಪ ರವೆ ಇದೆ ಅಂದರೆ ಅದು ಒಂದು ಸ್ವಲ್ಪ ನೀವು ಮಿಕ್ಸರ್ಗೆ ಹಾಕ್ಕೊಂಡು ಹಾಕೋಬೋದು. ಇದಕ್ಕೆ ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರನ್ನು ಹಾಕೊಳ್ಳೋಣ. ಇಷ್ಟೆಲ್ಲನೂ ಹಾಕ್ಕೊಂಡು ನಾವು ಬೇಗನೆ ಕೈ ಆಡಿಸ್ಬೇಕು, ಇಲ್ಲಾಂದರೆ ಇದ್ರ ಒಳಗಡೆ ಲಂಪ್ಸ್ ಆಗುತ್ತೆ, ಗಂಟು ಬರುತ್ತೆ ಆಶಾ. ಸೊ ನೋಡಿ, ಫ್ಲೇಮನ್ನು ಮಾತ್ರ ಹೈಯಲ್ಲಿನೇ ಇಟ್ಕೊಳ್ಳಿ. ಸ್ವಲ್ಪ ನೀರು ಅಟ್ಟಿಸ್ತಾ ಇದೆ ಅಂದಾಗ ಫ್ಲೇಮನ್ನು ಇವಾಗ ನಾವು ಲೋ ಅಲ್ಲಿ ಮಾಡ್ಕೊಳ್ಳೋಣ, ಇಲ್ಲಾಂದರೆ ಕೆಳಗಡೆ ತಳ ಸೀದೋಗುತ್ತೆ. ಸೊ ಇದು ಚೆನ್ನಾಗಿ ನಾವು ಕುದಿಸ್ಬೇಕು ಆಶಾ ಇದನ್ನು. ಅಕಸ್ಮಾತ್ ನೀರು ಜಾಸ್ತಿ ಆಯಿತು, ರವೆ ಕಡಿಮೆ ಆಯಿತು ಅಂದ್ರೂ ಭಯ ಪಟ್ಕೋಬೇಡಿ, ಮತ್ತೆ ಒಂದು ಸ್ವಲ್ಪ ಚಿರೋಟಿ ರವೆನ ನೀವು ಮೇಲ್ಗಡೆಯಿಂದ ಹಾಕೋಬೋದು.
ಹೌದು.
ಇದು ನಾವು ಎಲ್ಲಿ ತನಕ ಕುದಿಸ್ಬೇಕಂದ್ರೆ ಆಶಾ, ಚಪಾತಿಗೆ ಹಿಟ್ಟು ಕಲಿಸ್ತೀವಲ್ಲ ನಾವು, ಆ ಥರ ಇದನ್ನು ಮಾಡ್ಕೋಬೇಕು.
ಹಾಂ,
ಸೊ ನೋಡಿ, ಇದ್ರದ್ದು ಇವಾಗ ಈ ಥರ ಆಗಿದೆ. ಇವಾಗ ನಾವು ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಫ್ಲೇಮನ್ನು ಆಫ್ ಮಾಡಿಕೊಂಡು ಇವಾಗ ನಾವು ಇದನ್ನು ರೂಮ್ ಟೆಂಪ್ರೇಚರ್ಗೆ ತಣ್ಣಗಾಗೋಕ್ಕೆ ಬಿಡಬೇಕು ಆಶಾ.
ಹೌದು.
ಇದು ತಣ್ಣಗಾಗೋ ತನಕ ಆ ಸ್ಟಫಿಂಗ್ ಒಳಗಡೆ ಇನ್ನೊಂದೆರಡು ಇಂಗ್ರೀಡಿಯೆಂಟ್ಸ್ ಹಾಕೋಬೇಕಾಗಿತ್ತಲ್ಲ, ಸೊ ಅದನ್ನು ಹಾಕೊಳ್ಳೋಣ. ಸೊ ನೋಡಿ, ಇವಾಗ ಈ ಸ್ಟಫಿಂಗ್ ಒಳಗಡೆ ನಾವು ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ. ಉಪ್ಪನ್ನು ನೋಡ್ಬಿಟ್ಟು ಹಾಕೊಳ್ಳಿ. ಅದ್ರ ಜೊತೆ ಇಲ್ಲಿ ನಾನು ಖಾರಕ್ಕೆ ಕೆಂಪು ಖಾರದ ಪುಡಿನ ಹಾಕೋತಾ ಇದ್ದೀನಿ. ನೀವು ಬೇಡ ಅಂದರೆ ಹಸಿಮೆಣಸಿನ್ಕಾಯಿನೂ ಸಹ ನೀವು ಪೇಸ್ಟ್ ಮಾಡಿ ಹಾಕೋಬೋದು, ಇಲ್ಲ ಅಂದರೆ ಕಟ್ ಮಾಡಿ ಸಹ ಹಾಕೋಬೋದು. ಸೊ ಖಾರ ನೋಡಿ ಹಾಕೊಳ್ಳಿ. ಸೊ ನೋಡಿ, ನನ್ನ ಹತ್ರ ಇಷ್ಟು ಪನ್ನೀರ್ ಇದೆ, ನಿಮ್ಮ ಹತ್ರ ಇದ್ದರೆ ಹಾಕೊಳ್ಳಿ, ಇಲ್ಲ ಅಂದ್ರೂ ನಡೆಯುತ್ತೆ. ಸೊ ನನ್ನ ಹತ್ರ ಇವಾಗ ಇಷ್ಟು ಪನ್ನೀರ್ ಅವೈಲೇಬಲ್ ಇದೆ, ಅದಕ್ಕೋಸ್ಕರ ನಾ ಈ ಪನ್ನೀರನ್ನು ಸಹ ತುರಿದ್ಬಿಟ್ಟು ಹಾಕೋತಾ ಇದ್ದೀನಿ. ಪನ್ನೀರ್ ಹಾಕೊಳ್ಳೇಬೇಕಂತೇನಿಲ್ಲ, ಬಟ್ ಹಾಕಿದರೆ ತುಂಬ ಒಳ್ಳೆಯದು. ಯಾಕಂದರೆ ಮಕ್ಕಳಿಗೆ ಪನ್ನೀರು ಚೀಸು ತುಂಬ ನ್ಯೂಟ್ರಿಷನ್ ಕೊಡುತ್ತೆ.
ನ್ಯೂಟ್ರಿಷನ್ ಕೊಡುತ್ತೆ ಮತ್ತು ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ.
ಹೌದು.
ನೀವು ಪನ್ನೀರ್ ಹಾಕಿ ಏನೇ ಕೊಟ್ಟರು ಮಕ್ಳುಗಳು ತಿನ್ನೋಕ್ಕೆ ತುಂಬ ಇಷ್ಟಪಡ್ತಾರೆ. ಹಂಗಾಗಿ ಪನ್ನೀರ್ ಹಾಕಿದ್ರೇ ಒಳ್ಳೆಯದು.
ಸೊ ನೋಡಿ, ಈ ಥರ ತುರ್ಕೋಬೇಕು. ಸೊ ನೋಡಿ, ಇಲ್ಲಿ ನಾನು ಚೀಸನ್ನು ಸಹ ತೊಗೊಂಡಿದ್ದೀನಿ. ನನ್ನ ಹತ್ರ ಚೀಸು ಕ್ಯೂಬ್ಸ್ ಇದ್ದಾವೆ, ಅದನ್ನು ನಾನು ತೊಗೊಂಡಿದ್ದೀನಿ. ಸೊ ಚೀಸನ್ನು ಸಹ ನಾವು ಗ್ರೇಟ್ ಮಾಡಿ ಹಾಕೊಳ್ಳೋಣ. ಇದೊಂಥರ ಚೀಸಿ ಫ್ಲೇವರ್ ಬರುತ್ತೆ. ನಾನು ಇಲ್ಲಿ ಚೀಸದ್ದು ಎರಡು ಕ್ಯೂಬ್ಸನ್ನು ತೊಗೊಂಡಿದ್ದೀನಿ ಆಶಾ.
ಓಕೆ.
ಸೊ ನೋಡಿ, ಈ ಥರ ನಾವು ಇದನ್ನು ತುರ್ಕೋಬೇಕು. ಸೊ ನೋಡಿ, ಎಲ್ಲದನ್ನು ಚೀಸ್ ನಾವು ಈ ಥರ ತುರ್ಕೊಂಡು ಬಂದಿರೋದು. ಸೊ ನೋಡಿ, ಇಷ್ಟೆಲ್ಲ ಹಾಕ್ಕೊಂಡು ಇದನ್ನು ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನಾವು ಆಶಾ ಇವಾಗ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳೋಣ, ಯಾಕಂದರೆ ಅದು ಚೆನ್ನಾಗಿ ಬೈಂಡ್ ಆಗಿರಬೇಕು.
ಹೌದು, ಚೀಸು, ಪನ್ನೀರು, ಪೀಸು, ಬೀನ್ಸು, ಪಾ ಎಷ್ಟು ತರಕಾರಿ ಇದೆ ನೋಡಿ.
ಹೌದು.
ಎಲ್ಲ ತರಕಾರಿನೂ ಮಕ್ಳಿಗೆ ತಿನ್ನಿಸಿದ್ರೆ ಎಷ್ಟು ಹೆಲ್ದಿಯಾಗಿರ್ತಾರೆ. ಅದು ಅವ್ರು ಇಷ್ಟಪಡೋ ರೀತಿಯಲ್ಲಿ ತಿನ್ನಿಸ್ಬೋದು.
ಸೊ ನೋಡಿ, ಹೌದು. ಸೊ ನೋಡಿ, ಇದು ಚೆನ್ನಾಗಿ ಕಂಬೈನ್ ಆಗಬೇಕು ಎಲ್ಲನೂ ಆಶಾ. ಈ ಥರ ಮಿಕ್ಸ್ ಮಾಡೋದ್ರಿಂದ ಮಸಾಲೆನೂ ಎಲ್ಲನೂ ಒಂದಕ್ಕೊಂದು ಹೊಂದ್ಕೊಳ್ಳುತ್ತೆ. ಅದ್ರ ಜೊತೆ ನಮಗೆ ಇದು ಒಂಥರ ಹಿಟ್ಟಿನ ಕನ್ಸಿಸ್ಟೆನ್ಸಿ ಬಂದುಬಿಡುತ್ತೆ.
ಹೌದು.
ಇದಕ್ಕೆ ಮಾತ್ರ ಒಂದು ಹನಿನೂ ನೀರು ಬೇಕಾಗಿಲ್ಲ. ಸೊ ನೋಡಿ, ಇದೆಲ್ಲ ಇವಾಗ ನಾವು ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಆಶಾ.
ಹ್ಞೂ
ಸೊ ಇದನ್ನೇನು ಮಾಡೋಣ ಅಂದರೆ ಇವಾಗ ಇದ್ರದ್ದು ಚಿಕ್ಕ ಚಿಕ್ಕದಾಗಿ ಬಾಲ್ಸ್ ಥರ ಇದನ್ನು ಉಂಡೆನ ಮಾಡ್ಕೊಳ್ಳೋಣ.
ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೋಬೋದು.
ಹೌದು, ಈವನ್ ಸೈಜ್ ಅಲ್ಲದೆ ಶೇಪ್ ಕೂಡ ನಿಮಗೆ ಯಾವ್ದು ಬೇಕೋ ಅದನ್ನು ಮಾಡ್ಕೋಬೋದು.
ಶೇಪ್ ಕೂಡ.
ಸೊ ನೋಡಿ, ಈ ಥರ ನಾವೆಲ್ಲ ಉಂಡೆಗಳನ್ನು ಮಾಡ್ಕೊಂಡು ಬರೋಣ. ಸೊ ನೋಡಿ, ಎಲ್ಲ ಉಂಡೆಗಳನ್ನು ಈ ಥರ ಮಾಡ್ಕೊಂಡು ಬಂದಿರೋದು. ಇವಾಗ ನೋಡಿ ಆಶಾ, ಇದು ಮಾಡ್ಕೊಂಡಾಗಿದೆ ಅಲ್ಲ. ಇವಾಗ ನಾವು ಹಿಟ್ಟನ್ನು ತಣ್ಣಗಾಗೋಕೆ ಇಟ್ಕೊಂಡಿದ್ವಿ ರವೆದು.
ಹೌದು. ಹಾಂ.
ಸೊ ಇದನ್ನು ಒಂದು ಸ್ವಲ್ಪ ನಾವು ಮಿತ್ಕೋಬೇಕು.
ಹ್ಞೂ
ಸೊ ಇದನ್ನು ಇವಾಗ ಒಂದು ಎರಡು ನಿಮಿಷ ಪಕ್ಕಕ್ಕಿಡೋಣ.
ನೋಡಿ, ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ನಾದ್ಕೊಬೇಕು.
ನೀವು ಗೋಧಿ ಹಿಟ್ಟೆಲ್ಲ ನಾದ್ಕೋತೀರಲ್ಲ, ಆ ಥರ ನಾದ್ಕೋಬೇಕು.
ಹೌದು.
ಇದಕ್ಕೆ ಚಿರೋಟಿ ರವೆಗೆ ಜಿಗಿ ಅಂಶನೂ ಜಾಸ್ತಿ ಇರುತ್ತೆ ಆಶಾ.
ಹಾಂ ಹಾಂ
ಸೊ ತುಂಬಾ ಗಟ್ಟಿ ಆಗೋ ತನಕ ಕುದಿಸ್ಬೇಡಿ, ಇಲ್ಲಾಂದರೆ ತುಂಬ ಹಾಳಾಗುತ್ತೆ.
ಹೌದು. ನೋಡಿ, ಈ ಥರ ನಾದ್ಕೊಂಡ್ರೆ ಸಾಕಾಗತ್ತೆ. ನಿಮಗೊಂದು ಸ್ವಲ್ಪನೂ ಗಂಟಿರಬಾರ್ದು. ನೋಡಿ, ಈ ಥರ ನಾದ್ಕೊಂಡಿದ್ದೀನಿ. ಇವಾಗ ಸಣ್ಣ ಸಣ್ಣದಾಗಿ ಉಂಡೆಗಳನ್ನಾಗಿ ತಗೊಬೇಕು. ನೋಡಿ, ಈ ಥರ.
ಸೊ ಇದ್ರದ್ದು ನಾವು ಈ ಥರ ಉಂಡೆಗಳನ್ನ ಮಾಡ್ಕೊಂಡು ಬರೋಣ ಆಶಾ. ಸೊ ನೋಡಿ, ಇಲ್ಲಿ ನಾವು ಎರಡೂ ಉಂಡೆಗಳನ್ನ ಮಾಡ್ಕೊಂಡಿದ್ದೀವಿ, ಒಂದು ಮಸಾಲೆದು ಒಂದು ರವೆದು ಆಶಾ.
ಹಾಂ
ಇಲ್ಲಿ ನಾನು ಎಣ್ಣೆನೂ ತೊಗೊಂಡಿದ್ದೀನಿ. ಸ್ವಲ್ಪ ಕೈಗೆ ಎಣ್ಣೆನ ಒರೆಸ್ಕೊಂಡು ಈ ಥರ ಇದನ್ನು ಕೈ ಒಳಗಡೆನೆ ನಾವು ಅಗಲ ಮಾಡ್ಕೋಬೇಕು. ಇದಕ್ಕೇನು ಲಟ್ಸೋದೇನು ಬೇಕಾಗಿಲ್ಲ.
ನೋಡಿ, ಒಬ್ಬಟ್ಟಿಗೆ ಉಂಡೆ ಮಾಡ್ಕೊಳಕ್ಕೆ ಮಾಡ್ತೀವಲ್ಲ, ಆ ಥರ ಮಾಡ್ಕೊಂಡ್ರೆ ಸಾಕಾಗತ್ತೆ.
ಹೌದು, ಇವಾಗ ಈ ಥರ ಆದಾಗ ಇದನ್ನು ನಾವು ಕ್ಲೋಸ್ ಮಾಡ್ಕೋಬೇಕು ಈ ಥರ. ಇದು ಮೇಲ್ಗಡೆದೇನು ಲೇಯರ್ ಇದೆಯಲ್ಲ ಆಶಾ, ವೈಟ್ ಕಲರದ್ದು, ಅದು ತುಂಬ ಗಟ್ಟಿನೂ ಇರಬಾರ್ದು.
ಹಾಂ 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 ತುಂಬ ಗಟ್ಟಿಗಿದ್ರು ಬರಲ್ಲ ಅಲ್ಲ.
ಹೌದು, ಇಲ್ಲಾಂದರೆ ಎಳ್ಕೊಳ್ಳೋಕ್ಕೂ ಬರಲ್ಲ. ಇದು ನೋಡಿ ಎಷ್ಟು ಚೆನ್ನಾಗಿ ಹೂರ್ಣನ ಎಳ್ಕೊತಾ ಇದೆ ನೋಡು.
ಹ್ಞೂ ನೋಡಿ, ಈ ಥರ ಕ್ಲೋಸ್ ಆಗಬೇಕದು.
ಈ ಥರ ನಾವು ಕ್ಲೋಸ್ ಮಾಡ್ಕೋಬೇಕು. ಇದು ಸ್ವಲ್ಪನೇ ಪ್ರೆಸ್ ಮಾಡಬೇಕು, ಜಾಸ್ತಿ ಮಾಡಬಾರ್ದು. ಸೊ ನೋಡಿ, ಇದ್ರ ಮೇಲ್ಗಡೆದ ಲೇಯರು ಇಲ್ಲಿ ಕಾಣ್ತಾ ಇದೆ ನೋಡಿ, ಒಳಗಡೆದ ಇಂಗ್ರೀಡಿಯೆಂಟ್ಸ್ ಎಲ್ಲ ಕಾಣ್ತಾ ಇದ್ದಾವಲ್ಲ ಆಶಾ.
ಹೌದು.
ಸೊ ಈ ಥರ ನಮಗೆ ಲೇಯರು ಸಹ ಸ್ವಲ್ಪ ಥಿನ್ನಾಗಿಯೇ ಇರಬೇಕು, ಥಿಕ್ಕಾಗಿರಬಾರ್ದು.
ಹಾಂ ಹಾಂ
ಇಲ್ಲಾಂದರೆ ಏನಾಗುತ್ತೆ ಅಂದರೆ ಒಳಗಡೆ ಸ್ಟಫಿಂಗು ಚೆನ್ನಾಗಿ ಟೇಸ್ಟ್ ಕೊಡ್ತಾ ಇರುತ್ತೆ, ಬಟ್ ಮೇಲ್ಗಡೆ ಲೇಯರು ಹಿಟ್ಟದ ಥರ ಬರುತ್ತೆ.
ಹಾಂ, ರವೆ ರವೆ ಥರ ಅನಿಸ್ತೆ.
ಹೌದು. ಸೊ ಇವಾಗ ನಾವು ಇದೇ ಥರ ಎಲ್ಲದನ್ನು ಮಾಡ್ಕೊಂಡು ಬರಬೇಕು. ಸೊ ನೋಡಿ, ಎಲ್ಲದನ್ನು ಈ ಥರ ಮಾಡ್ಕೊಂಡು ಬಂದಿರೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಸೊ ಇವಾಗ ನೆಕ್ಸ್ಟ್ ಇದರಿಂದ ಏನು ಮಾಡೋದು ಅಂತ ನೋಡೋಣ. ಸೊ ನೋಡಿ, ಇಲ್ಲಿ ನಾನು ಒಂದು ತವಾನ ಕಾಯೋಕೆ ಇಟ್ಕೊಂಡಿರೋದು. ಫ್ಲೇಮನ್ನು ಮಾತ್ರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿರೋದು. ಇದ್ರ ಮೇಲ್ಗಡೆ ಆಶಾ ನಾವು ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳೋಣ.
ಹ್ಞೂ
ಇವತ್ತು ನಾವು ಇದು ಕಡಿಮೆ ಎಣ್ಣೆಯಲ್ಲಿ ಮಾಡ್ಕೊಳ್ಳುವಂಥ ರೆಸಿಪಿ. ಇದು ಶಾಲೋ ಫ್ರೈನೂ ಬೇಡ, ನಮಗೆ ಕರ್ದಿರೋದನ್ನೂ ಬೇಡ. ಸೊ ಈ ಥರ ನಾವು ಒಂದು ಸ್ಪೂನ್ ಎಣ್ಣೆಯಲ್ಲಿ ಇವತ್ತಿನ ನಾವು ಈ ರೆಸಿಪಿನ ಮಾಡ್ಕೊಳ್ಳೋಣ. ನಾವೇನು ಸ್ಟಫಿಂಗ್ ಎಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಸೊ ಎಲ್ಲ ಕಟ್ಲೆಟನ್ನು ನಾವು ಇದ್ರ ಒಳಗಡೆ ಹಾಕ್ಕೊಳ್ಳೋಣ.
ಹಾಂ, ಬೇಕಂದರೆ ಡೀಪ್ ಫ್ರೈ ಮಾಡ್ಕೋಬೋದಲ್ವಾ?
ಬೇಕಂದರೆ ಮಾಡ್ಕೋಬೋದು, ಇಲ್ಲ ಅಂದರೆ ಇದನ್ನು ನೀವು ಈ ಥರ ಮಾಡಿಕೊಂಡು ಒಂದು ವಾರದ ತನಕನೂ ಸ್ಟೋರ್ ಮಾಡಿ ಆಮೇಲೆ ನಿಮ್ಗೆ ಯಾವಾಗ ಬೇಕು ಆವಾಗಲೂ ನೀವು ಈ ಥರ ಮಾಡ್ಕೋಬೋದು.
ಹೌದು.
ಇದಕ್ಕೆ ಹಾಕ್ಬೋದಲ್ಲ ಡೀಪ್ ಫ್ರೀಝರ್ಗೆ ಈ ಥರ ಕಟ್ಲೆಟ್ ಎಲ್ಲ ಮಾಡಿ ಟೈಮ್ ಇದ್ದಾಗ.
ಹಾಂ ಹಾಂ,
ಬಟ್ ಯೂಶ್ವಲಿ ರೆಫ್ರಿಜಿರೇಟರ್ ಐಟಮ್ಸ್ಗಳು ಮತ್ತು ಡೀಪ್ ಫ್ರೀಝರ್ ಐಟಮ್ಸ್ಗಳು ನಾವು ಕಡಿಮೆನೇ ತಿನ್ನಬೇಕು.
ನಿಜ.
ಮಕ್ಕಳಿಗಂತೂ ತುಂಬ ಕಡಿಮೆ ಪ್ರಮಾಣದಲ್ಲಿ ಕೊಡಿ. ಎಮರ್ಜೆನ್ಸಿ ಇದ್ದರೆ ಮಾತ್ರ ನಾವು ಕೊಡಬೇಕು ಆ್ಯಕ್ಚುಲಿ. ಬಟ್ ತುಂಬ ವರ್ಕಿಂಗ್ ಮದರ್ಸ್ ಎಲ್ಲ ಇರೋದ್ರಿಂದ ಅವರಿಗೆ ಟೈಮ್ ಇದ್ದಾಗ ಮಾಡ್ಕೋತಾರೆ. ಬಟ್ ಆ ಟೈಮಲ್ಲಿ ನೀವು ಈ ಥರ ಒಂದು ಹೆಲ್ದಿ ರೆಸಿಪಿನ ಮಾಡಿ ಆವಾಗ ಡೀಪ್ ಫ್ರೈ ಡೀಪ್ ಫ್ರೀಸನ್ನು ಮಾಡಿ ನೀವು ಕೊಡ್ಬೋದು. ಸೊ ನೋಡಿ, ನಂದು ಪ್ಯಾನ್ ತುಂಬ ದೊಡ್ಡದಾಗಿತ್ತು, ಹಾಗಾಗಿ ನಾನು ಮಾಡ್ಕೊಂಡ್ರು ಅಂತ ಎಲ್ಲ ಕಟ್ಲೇಟನ್ನು ಇದ್ರ ಮೇಲ್ಗಡೆ ಫಿಕ್ಸ್ ಮಾಡಿದ್ದೀನಿ. ಮಧ್ಯೆ ಮಧ್ಯದಲ್ಲಿ ನೀವು ಈ ಥರ ಇದನ್ನು ಸ್ವಲ್ಪ ಅಳಗಾಡ್ಸ್ಕೊಳ್ಳಿ, ಇಲ್ಲಾಂದರೆ ಒಂದೇ ಸೈಡಕ್ಕೆ ಒಂದೇ ಥರ ಸಿಗಿದೋಗ್ಬಿಡುತ್ತೆ.
ಹೌದು.
ಇವಾಗ ಈ ಥರ ಆದಾಗ ಆಶಾ ನಾವು ಇದನ್ನು ತಿರುಗಿಸ್ಕೊಳ್ಳೋಣ.
ಫ್ಲೇಮ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೀವಾ?
ಹೌದು, ಫ್ಲೇಮನ್ನು ಮಾತ್ರ ಮೀಡಿಯಮ್ ಫ್ಲೇಮಲ್ಲಿನೇ ಇರಬೇಕು. ಸೊ ನೋಡಿ, ಇದನ್ನು ನಾವು ಈ ಥರ ಟರ್ನ್ ಮಾಡ್ಕೊಳ್ಳೋಣ. ಹಾಕಿ ಒಂದು ನಿಮಿಷ ಬಿಟ್ಬಿಟ್ಟು ಆಮೇಲೆ ಟರ್ನ್ ಮಾಡ್ಕೊಳ್ಳಿ. ಸೊ ಇದ್ರ ಒಳಗಡೆ ನಾವು ಕಾರ್ನ್ಫ್ಲೋರ್ ಹಾಕಿದ್ದೀವಲ್ಲ ಆಶಾ, ಅದರಿಂದ ತುಂಬ ಕ್ರಿಸ್ಪಿನೆಸ್ ಬರುತ್ತೆ.
ಹಾಂ,
ಇವನ್ ಕಲರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ಸೈಡನ್ನು ನಾವು ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ತನಕ ಬೇಯಿಸ್ಕೊಳ್ಳೋಣ. ಸೊ ನೋಡಿ, ಎಲ್ಲದನ್ನು ಈ ಚೆನ್ನಾಗಿ ಬೇಯ್ದಿದೆ. ಇವಾಗ ಫ್ಲೇಮನ್ನು ಆಫ್ ಮಾಡಿಕೊಂಡು ಇದನ್ನು ನಾವು ಎದ್ರ ಜೊತೆ ತಿನ್ನೋದು ಅಂತ ನೋಡೋಣ ಆಶಾ. ಸೊ ನೋಡಿ, ನಮ್ಮದು ಇಲ್ಲಿ ಬಿಸಿ ಬಿಸಿ ರವೆದು ಕಟ್ಲೆಟ್ ರೆಡಿಯಾಗಿದೆ, ಬೀನ್ಸ್ ಕಟ್ಲೆಟನ್ನು ರೆಡಿಯಾಗಿದೆ. ಸೊ ಎಷ್ಟು ಚೆನ್ನಾಗಾಗಿದೆ ಅಂತ ಇಲ್ಲಿ ನೀವು ನೋಡ್ಬೋದು.
ನೋಡಿ, ಹೆಚ್ಚು ಎಣ್ಣೆನೂ ಬಳಸಿಲ್ಲ.
ಹೌದು. ಸೊ ನೋಡಿ,
ಈ ಪಫ್ ಸ್ಮೆಲ್ ಬರ್ತಾಯಿದೆ ಪ್ರತಿಭಾ.
ಹೌದಾ?
ಹಾಂ, ಪಫ್ ಮಾಡ್ತೀವಲ್ಲ, ಆ ಸ್ಮೆಲ್ ಬರ್ತಾಯಿದೆ.
ಸೊ ಇದ್ರ ಜೊತೆ ಆಶಾ ಇಲ್ಲಿ ನಾನು ಕೆಚಪನ್ನು ತಗೊಂಡಿದ್ದೀನಿ. ನಿಮಗೆ ಬೇಕಂದರೆ ಮ್ಯಾವ್ನೀಸ್ ತಗೊಳ್ಳಿ, ಅಥವಾ ಹಾಗೇನೂ ತಿನ್ಕೋಬೋದು, ಇಲ್ಲ ಪುದೀನ ಚಟ್ನಿ ಜೊತೆನೂ ತಿನ್ಕೋಬೋದು. ಇದನ್ನು ನಾನು ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ. ಚೆನ್ನಾಗಾಗಿದೆ ನೋಡಿ ಆಶಾ.
ತುಂಬ ಚೆನ್ನಾಗಿದೆ. ಒಳಗಡೆ ಸ್ಟಫಿಂಗ್ ಕೂಡ ಎಷ್ಟು ಚೆನ್ನಾಗಿದೆ ನೋಡಿ.
ನೋಡಿ, ಅದು ಚೀಸು, ಆ ಬೀನ್ಸು, ಆ ಮಸಾಲೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಾಶ. ಕೆಚಪ್ ಜೊತೆ ತಿನ್ನೋಡು, ಎಷ್ಟು ಚೆನ್ನಾಗಿ ಮೇಲ್ಗಡೆ.
ಬಿಸಿ ಬಿಸಿ ಇದೆ.
ಹೌದು, ಮೇಲ್ಗಡೆ ಲೇಯರು ತುಂಬ ಕ್ರಿಸ್ಪಿ ಅನ್ನಿಸ್ತಾ ಇದೆ ನೋಡಿ.
ಹಾಂ, ಹ್ಞೂ ಮೇಲ್ಗಡೆ ಕ್ರಿಸ್ಪಿ ಇದೆ, ಒಳಗಡೆ ತರಕಾರಿ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ.
ಸ್ಟಫಿಂಗ್ ಹೆಂಗೆ ಅನ್ನಿಸ್ತಾ ಇದೆ ಬಾಯಿಯಲ್ಲಿ?
ಕ್ರಂಚಿಯಾಗಿದೆ, ತುಂಬ ಚೆನ್ನಾಗಿದೆ.
ಹೌದಾ?
ಹ್ಞೂ ಬೀನ್ಸು ಕೂಡ ಕ್ರಂಚಿ ಅನ್ನಿಸ್ತಾ ಇದೆ.
ಬೀನ್ಸು
ಬಟ್ ತರ ಯಾವ ತರಕಾರಿ ಅಂತ ಗೊತ್ತಾಗಲ್ಲ, ತುಂಬ ಟೇಸ್ಟ್ ಅನಿಸುತ್ತೆ.
ಸೊ ನೋಡಿ, ಎಷ್ಟು ಒಳ್ಳೆ ರೆಸಿಪಿ ನಾವು ಬೀನ್ಸು ಮತ್ತು ಒನ್ ಕಪ್ ರವೆಯಿಂದ ಒನ್ ಸ್ಪೂನ್ ಎಣ್ಣೆಯಲ್ಲಿ ಮಾಡ್ಕೊಂಡಿರುವಂಥ ರೆಸಿಪಿ. ಸೊ ಇದ್ರ ಒಳಗಡೆ ಯಾವುದೇ ಥರ ಸೋಡಾ ಆಗಲಿ, ಇನೋ ಆಗಲಿ, ಮೊಸರಾಗಲಿ, ಯಾವುದೇ ಪ್ರಿಸರ್ವೇಟಿವ್ಸ್ ಇಲ್ಲ. ಸೊ ಈ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಸೊ ಮತ್ತೆ ಸಿಗೋಣ ಹೊಸ ಹೊಸ ರೆಸಿಪಿ ಜೊತೆ. ಇನ್ನೂ ನಿಮಗೆ ಜ್ಞಾಪಿಸ್ತೀನಿ, ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Wishful Aduge Manege. Thank you.
Thank you.